ಗರಿ ಗರಿ ದೇಸಿ ತುಪ್ಪದ ಅಸಲಿ ಕತೆ ಹೇಳ್ತೀನಿ. ಈ ತುಪ್ಪ ಮಾಡೋ ದಂಧೆ ಒಳ್ಳೆ ನಾಯಿ ಕೊಡೆ ಇದೆಯಲ್ಲ ಆ ರೀತಿ ಇದೆ. ಇಲ್ಲೊಂದ್ ಮನೆ ಆಯ್ತಾ, ತೋರಿಸ್ತೀನಿ ಮಾಡಿ. ಇನ್ನೊಂದ್ ಮನೆ ಇದೆ, ಅಲ್ಲೂ ಅದೇ ಅದೇ ಕತೆ, ಇದೇ ಕತೆಗಳು. ವನಸ್ಪತಿ, ಎಣ್ಣೆ, ಎಸೆನ್ಸ್ ಎಲ್ಲ ಹಾಕಿ ತಯಾರಿಸ್ತಾರೆ ಈ ದೇಸಿ ತುಪ್ಪ.
ಇಲ್ಲಿ ಎಲ್ಲರೂ ಇಲ್ಲಿ ಗೌಡ್ನವರು ಎಲ್ಲ ಅಲ್ಲಿಂದ ಬಂದೆಲ್ಲ ಇಲ್ಲಿ ಅದೇ ಮಾಡುದು. ರಾತ್ರಿ ಹೊತ್ತು ಒಂದು ಸ್ಮೆಲ್ ಬರ್ತದೆ ಇಲ್ಲಿ.
ಹ
ಅದಕ್ಕಾಗಿ ಇಲ್ಲಿ ಮನೆಯೆಲ್ಲ ಮಾರಿ ಹೋಗ್ ಹೋಗೋರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಅದೇ ಮಾಡುದು.
ಸುಲಭವಾಗಿದೆ.
ನಾವು ಹೇಳಿದರೆ ಅವರು ಇನ್ನೊಂದು ಸಲ ಮಾಡ್ತಾರೆ ಅವರು.
ನೀನು ಟೈಮ್ ವೇಸ್ಟ್ ಮಾಡ್ಬೇಡ, ಪಟ್ಟು ಹೋಗಿ ಪಟ್ಟು ತಗೊಂಡ್ ಬಾ. ನಾನ್ ಜಾಸ್ತಿ ಮಾಡಿ ಹಿಂಗೆ ಲೈವ್ ಬಿಡ್ತೀನಿ, ಹಿಂಗೆ ಲೈವ್ ಬಿಡ್ತೀನಿ. ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹೌದೇನ್ರಿ? ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಕೊರಗಜ್ಜನೆಲ್ಲ ತಂದಿಲ್ಲಿ ಹೆದರ್ಸ್ಬೇಡಿ, ನಾವು ನಿಮ್ಮ ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ. ಇದು ಬೆಣ್ಣೆ ಅಂತ ಹೇಳ್ತಾರೆ. ಇದು ಗಮ್ಮು ತರ ಇದೆ, ಗಮ್ಮು ತರ. ತಿಂತೀಯಾ ನೀನ್ ಇದನ್ನ? ತಿಂತೀರೇನ್ರಿ ನೀವು? ಅಲ್ಲ, ನೀವು ಇದನ್ನ ತಿಂತೀರಾ? ನಿಮ್ಮ ನಿಮ್ ನೀವೆಲ್ಲ ತಿಂತೀರಾ ಮಕ್ಕಳ ಇದನ್ನ?
ಹೇಗೆ ಮಾಡ್ತಾರೆ ಗೊತ್ತಾ ನಿನಗೆ? ದೇಸಿ ತುಪ್ಪ ಮಾಡೋದು ಹೇಗೆ ಗೊತ್ತಾ? ಗೊತ್ತಾ ಹೇಗೆ? ಮತ್ತೆ ನೀ ಏನ್ ಮಾಡ್ತಾ ಇದೀಯಾ? ನೀ ಹೇಳ್ತಾ ಇದೀಯ ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯ.
ನಾಳೆಯಿಂದ ಮಾಡೋದಿಲ್ಲ.
ಆಯ್ತು, ಅದು ಒಳ್ಳೇದಕ್ಕೆ ಅಲ್ಲ, ಮಾಡಿದ್ರು ನಾನು ಬಿಡಲ್ಲ. ಗರಿ ಗರಿ ದೇಸಿ ತುಪ್ಪದ ಅಸಲಿ ಕತೆ ಹೇಳ್ತೀನಿ.
ಈ ತುಪ್ಪ ಮಾಡೋ ದಂಧೆ ಒಳ್ಳೆ ನಾಯಿ ಕೊಡೆ ಇದೆಯಲ್ಲ ಆ ರೀತಿ ಇದೆ. ಇಲ್ಲೊಂದ್ ಮನೆ ಆಯ್ತಾ, ತೋರಿಸ್ತೀನಿ ಮಾಡಿ. ಇನ್ನೊಂದ್ ಮನೆ ಇದೆ, ಅಲ್ಲೂ ಅದೇ ಅದೇ ಕತೆ, ಇದೇ ಕತೆಗಳು. ವನಸ್ಪತಿ, ಎಣ್ಣೆ, ಎಸೆನ್ಸ್ ಎಲ್ಲ ಹಾಕಿ ತಯಾರಿಸ್ತಾರೆ ಈ ದೇಸಿ ತುಪ್ಪ.
ಇಲ್ಲಿ ಎಲ್ಲರೂ ಇಲ್ಲಿ ಗೌಡ್ನವರು ಎಲ್ಲ ಅಲ್ಲಿಂದ ಬಂದೆಲ್ಲ ಇಲ್ಲಿ ಅದೇ ಮಾಡುದು. ರಾತ್ರಿ ಹೊತ್ತು ಒಂದು ಸ್ಮೆಲ್ ಬರ್ತದೆ ಇಲ್ಲಿ.
ಹಾ,
ಅದಕ್ಕಾಗಿ ಇಲ್ಲಿ ಮನೆ ಎಲ್ಲ ಮಾರಿ ಹೋಗ್ ಹೋಗೋರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಅದೇ ಮಾಡುದು.
ಸುಲಭವಾಗಿ
ನಾವು ಹೇಳಿದರೆ ಅವರು ಇನ್ನೊಂದು ಸಲ ಮಾಡ್ತಾರೆ ಅವರು.
ನೀನು ಟೈಮ್ ವೇಸ್ಟ್ ಮಾಡ್ಬೇಡ, ಪಟ್ಟು ಹೋಗಿ ಪಟ್ಟು ತಗೊಂಡ್ ಬಾ. ನಾನ್ ಜಾಸ್ತಿ ಮಾಡಿ ಹಿಂಗೆ ಲೈವ್ ಬಿಡ್ತೀನಿ, ಹಿಂಗೆ ಲೈವ್ ಬಿಡ್ತೀನಿ. ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹೌದೇನ್ರಿ? ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಕರಗಜ್ಜನೆಲ್ಲ ತಂದಿಲ್ಲಿ ಹೆದರ್ಸ್ಬೇಡಿ, ನಾವು ನಿಮ್ಮ ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ. ಇದು ಬೆಣ್ಣೆ ಅಂತ ಹೇಳ್ತಾರೆ, ಇದು ಗಮ್ಮು ತರ ಇದೆ, ಗಮ್ಮು ತರ. ತಿಂತೀಯಾ ನೀನ್ ಇದನ್ನ? ತಿಂತೀರೇನ್ರಿ ನೀವು? ಅಲ್ಲ, ನೀವು ಇದನ್ನ ತಿಂತೀರಾ? ನಿಮ್ಮ ನಿಮ್ ನೀವೆಲ್ಲ ತಿಂತೀರಾ ಮಕ್ಕಳ ಇದನ್ನ?
ಹೇಗೆ ಮಾಡ್ತಾರೆ ಗೊತ್ತಾ ನಿಂಗೆ ದೇಸಿ ತುಪ್ಪ ಮಾಡೋದು ಹೇಗೆ ಗೊತ್ತಾ? ಗೊತ್ತಾ ಹೇಗೆ? ಮತ್ತೆ ನೀ ಏನ್ ಮಾಡ್ತಾ ಇದೀಯಾ? ನೀ ಹೇಳ್ತಾ ಇದೀಯ ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯ.
ನಾಳೆಯಿಂದ ಮಾಡೋದಿಲ್ಲ.
ಆಯ್ತು, ಅದು ಒಳ್ಳೇದಕ್ಕೆ ಅಲ್ಲ, ಮಾಡಿದ್ರು ನಾನು ಬಿಡಲ್ಲ. ಗರಿ ಗರಿ ದೇಸಿ ತುಪ್ಪದ ಅಸಲಿ ಕತೆ ಹೇಳ್ತೀನಿ. ಈ ತುಪ್ಪ ಮಾಡೋ ದಂಧೆ ಒಳ್ಳೆ ನಾಯಿ ಕೊಡೆ ಇದೆಯಲ್ಲ ಆ ರೀತಿ ಇದೆ. ಇಲ್ಲೊಂದ್ ಮನೆ ಆಯ್ತಾ, ತೋರಿಸ್ತೀನಿ ಮಾಡಿ. ಇನ್ನೊಂದ್ ಮನೆ ಇದೆ, ಅಲ್ಲೂ ಅದೇ ಅದೇ ಕತೆ, ಇದೇ ಕತೆಗಳು. ವನಸ್ಪತಿ, ಎಣ್ಣೆ, ಎಸೆನ್ಸ್ ಎಲ್ಲ ಹಾಕಿ ತಯಾರಿಸ್ತಾರೆ ಈ ದೇಸಿ ತುಪ್ಪ.
ಇಲ್ಲಿ ಎಲ್ಲರೂ ಇಲ್ಲಿ ಮ- ಗೌಡ್ನವರು ಎಲ್ಲ ಅಲ್ಲಿಂದ ಬಂದೆಲ್ಲ ಇಲ್ಲಿ ಅದೇ ಮಾಡುದು. ರಾತ್ರಿ ಹೊತ್ತು ಒಂದು ಸ್ಮೆಲ್ ಬರ್ತದೆ ಇಲ್ಲಿ.
ಹಾ,
ಅದಕ್ಕಾಗಿ ಇಲ್ಲಿ ಮನೆ ಎಲ್ಲ ಮಾರಿ ಹೋಗ್ ಹೋಗೋರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಅದೇ ಮಾಡುದು.
ಸುಲಭವಾಗಿದೆ.
ನಾವು ಹೇಳಿದ್ರೆ ಅವರು ಇನ್ನೊಂದು ಸಲ ಮಾಡ್ತಾರೆ ಅವರು.
ನೀನು ಟೈಮ್ ವೇಸ್ಟ್ ಮಾಡ್ಬೇಡ, ಪಟ್ಟು ಹೋಗಿ ಪಟ್ಟು ತಗೊಂಡ್ ಬಾ. ನಾನ್ ಜಾಸ್ತಿ ಮಾಡಿ ಹಿಂಗೆ ಲೈವ್ ಬಿಡ್ತೀನಿ, ಹಿಂಗೆ ಲೈವ್ ಬಿಡ್ತೀನಿ. ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹೌದೇನ್ರಿ? ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಕೊರಗಜ್ಜನೆಲ್ಲ ತಂದಿಲ್ಲ ಹೆದರ್ಸ್ಬೇಡಿ, ನಾವು ನಿಮ್ಮ ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ. ಇದು ಬೆಣ್ಣೆ ಅಂತ ಹೇಳ್ತಾರೆ. ಇದು ಗಮ್ಮು ತರ ಇದೆ, ಗಮ್ಮು ತರ. ತಿಂತೀಯಾ ನೀನ್ ಇದನ್ನ? ತಿಂತೀರೇನ್ರಿ ನೀವು? ಅಲ್ಲ, ನೀವು ಇದನ್ನ ತಿಂತೀರಾ? ನಿಮ್ಮ ನಿಮ್ ನೀವೆಲ್ಲ ತಿಂತೀರಾ ಮಕ್ಕಳ ಇದನ್ನ?
ಹೇಗೆ ಮಾಡ್ತಾರೆ ಗೊತ್ತಾ ನಿಂಗೆ ದೇಸಿ ತುಪ್ಪ ಮಾಡೋದು ಹೇಗೆ ಗೊತ್ತಾ? ಗೊತ್ತಾ ಹೇಗೆ? ಮತ್ತೆ ನೀ ಏನ್ ಮಾಡ್ತಾ ಇದೀಯಾ? ನೀ ಹೇಳ್ತಾ ಇದೀಯ ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯ.
ನಾಳೆಯಿಂದ ಮಾಡೋದಿಲ್ಲ.
ಆಯ್ತು, ಅದು ಒಳ್ಳೇದಕ್ಕೆ ಅಲ್ಲ, ಮಾಡಿದ್ರು ನೀನು ಬಿಡಲ್ಲ. ಗರಿ ಗರಿ ದೇಸಿ ತುಪ್ಪದ ಅಸಲಿ ಕತೆ ಹೇಳ್ತೀನಿ. ಈ ತುಪ್ಪ ಮಾಡೋ ದಂಧೆ ಒಳ್ಳೆ ನಾಯಿ ಕೊಡೆ ಇದೆಯಲ್ಲ ಆ ರೀತಿ ಇದೆ. ಇಲ್ಲೊಂದ್ ಮನೆ ಆಯ್ತಾ, ತೋರಿಸ್ತೀನಿ ಮಾಡಿ. ಇನ್ನೊಂದ್ ಮನೆ ಇದೆ, ಅಲ್ಲೂ ಅದೇ ಅದೇ ಕತೆ, ಇದೇ ಕತೆಗಳು. ವನಸ್ಪತಿ, ಎಣ್ಣೆ, ಎಸೆನ್ಸ್ ಎಲ್ಲ ಹಾಕಿ ತಯಾರಿಸ್ತಾರೆ ಈ ದೇಸಿ ತುಪ್ಪ.
ಇಲ್ಲಿ ಎಲ್ಲರೂ ಇಲ್ಲಿ ಮ- ಗೌಡ್ನವರು ಎಲ್ಲ ಅಲ್ಲಿಂದ ಬಂದೆಲ್ಲ ಇಲ್ಲಿ ಅದೇ ಮಾಡುದು. ರಾತ್ರಿ ಹೊತ್ತು ಒಂದು ಸ್ಮೆಲ್ ಬರ್ತದೆ ಇಲ್ಲಿ.
ಹಾ,
ಅದಕ್ಕಾಗಿ ಇಲ್ಲಿ ಮನೆ ಎಲ್ಲ ಮಾರಿ ಹೋಗ್ ಹೋಗೋರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಅದೇ ಮಾಡುದು.
ಸುಲಭವಾಗಿದೆ.
ನಾವು ಹೇಳಿದ್ರೆ ಅವರು ಇನ್ನೊಂದು ಸಲ ಮಾಡ್ತಾರೆ ಅವರು.
ನೀನು ಟೈಮ್ ವೇಸ್ಟ್ ಮಾಡ್ಬೇಡ, ಪಟ್ಟು ಹೋಗಿ ಪಟ್ಟು ತಗೊಂಡ್ ಬಾ. ನಾನ್ ಜಾಸ್ತಿ ಮಾಡಿ ಹಿಂಗೆ ಲೈವ್ ಬಿಡ್ತೀನಿ, ಹಿಂಗೆ ಲೈವ್ ಬಿಡ್ತೀನಿ. ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಹೌದೇನ್ರಿ? ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರ? ಕೊರಗಜ್ಜನೆಲ್ಲ ತಂದಿಲ್ಲ ಹೆದರ್ಸ್ಬೇಡಿ, ನಾವು ನಿಮ್ಮ ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ. ಇದು ಬೆಣ್ಣೆ ಅಂತ ಹೇಳ್ತಾರೆ. ಇದು ಗಮ್ಮು ತರ ಇದೆ, ಗಮ್ಮು ತರ. ತಿಂತೀಯಾ ನೀನ್ ಇದನ್ನ? ತಿಂತೀರೇನ್ರಿ ನೀವು? ಅಲ್ಲ, ನೀವು ಇದನ್ನ ತಿಂತೀರಾ? ನಿಮ್ಮ ನಿಮ್ ನೀವೆಲ್ಲ ತಿಂತೀರಾ ಮಕ್ಕಳ ಇದನ್ನ?
ಹೇಗೆ ಮಾಡ್ತಾರೆ ಗೊತ್ತಾ ನಿಂಗೆ? ದೇಸಿ ತುಪ್ಪ ಮಾಡೋದು ಹೇಗೆ ಗೊತ್ತಾ? ಗೊತ್ತಾ ಹೇಗೆ? ಮತ್ತೆ ನೀ ಏನ್ ಮಾಡ್ತಾ ಇದೀಯಾ? ನೀ ಹೇಳ್ತಾ ಇದೀಯ ಚೆನ್ನಾಗಿದೆ ಅಂತ ಹೇಳ್ತಾ ಇದೀಯ.
ನಾಳೆಯಿಂದ ಮಾಡೋದಿಲ್ಲ.
ಆಯ್ತು, ಅದು ಒಳ್ಳೇದಕ್ಕೆ ಅಲ್ಲ, ಮಾಡಿದ್ರು ನೀನು ಬಿಡಲ್ಲ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.